ಮೊದಲು ಮದ್ರಾಸ್ ರಾಜ್ಯಕ್ಕೆ ಸೇರಿದ್ದ ದಕ್ಷಿಣ ಕನ್ನಡ ಕ್ಷೇತ್ರ ಸೌತ್ ಕೆನರಾ ಸೌತ್ ಎಂದು ಕರೆಯಲ್ಪಡ್ತಾ ಇತ್ತು. ಆಗ ಇಲ್ಲಿ ಸಂಸದರಾಗಿದ್ದು ಬೆನಗಲ್ ಶಿವರಾವ್ರವರು. ಇವರು ಮಂಗಳೂರಿನವರು. ಹುಟ್ಟಿದ್ದು ಇಪ್ಪತ್ತಾರು ಫೆಬ್ರವರಿ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ. ತಂದೆ ಬಿ ರಾಘವೇಂದ್ರ ರಾವ್. ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿದ್ದ ಇವರು ಮೊದಲ ಚುನಾವಣೆಯಲ್ಲಿ ಸೌತ್ ಕೆನರಾ ಸೌತ್ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದರು. ನಂತರ ರಾಜ್ಯಸಭೆಗೆ ಕೂಡ ಆಯ್ಕೆಯಾಗಿ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೇಳರ ನಂತರ ಮದ್ರಾಸ್ ರಾಜ್ಯದಿಂದ ಬೇರ್ಪಟ್ಟು Karnataka ರಾಜ್ಯಕ್ಕೆ ಸೇರಿದ್ದ ಈ ಕ್ಷೇತ್ರಕ್ಕೆ ಮಂಗಳೂರು ಕ್ಷೇತ್ರ ಎಂದು ಮರುನಾಮಕರಣ ಮಾಡಲಾಗುತ್ತೆ. ಆಗ ಮೊದಲು ಮಂಗಳೂರು ಕ್ಷೇತ್ರದಿಂದ ಆಯ್ಕೆಯಾದವರು ಕೆ ಆರ್ ಆಚಾರ್ ಅವರು. ಇವರು ದಕ್ಷಿಣ ಕನ್ನಡದ ಬಾರ್ಯ ಗ್ರಾಮದವರು. ಹುಟ್ಟಿದ್ದು ಏಪ್ರಿಲ್ ಎಂಟು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ. ತಂದೆ ವಸುದೇವ ಆಚಾರ್ಯ. ಬ್ರಿಟಿಷರ ವಿರುದ್ಧ ಮಂಗಳೂರಿನಲ್ಲಿ ಉಪ್ಪಿನ ಸತ್ಯಾಗ್ರಹದ ನೇತೃತ್ವ ವಹಿಸಿದ್ದ ಇವರು ಮಂಗಳೂರಿನ ಮೊದಲ ಸಂಸದರಾಗಿದ್ದಾರೆ. ಎ ಶಂಕರಾಳ್ವ ಇವರು ಕಾಸರಗೋಡಿನ ಅಧೂರ್ ಗ್ರಾಮದವರು. ಹುಟ್ಟಿದ್ದು ಇಪ್ಪತ್ತೆರಡು ಏಪ್ರಿಲ್ ಸಾವಿರದ ಒಂಬೈನೂರ ಆರರಲ್ಲಿ. ತಂದೆ ಕೃಷ್ಣ ಅಯ್ಯರ್. ಮಂಗಳೂರು ನಗರಸಭಾ ಅಧ್ಯಕ್ಷರಾಗಿದ್ದ ಇವರು ನಂತರ ಒಂದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಸಿಎಂ ಪೂಣಚ್ಚ ಇವರು ಕೊಡಗಿನ ಅತ್ತೂರಿನವರು. ಹುಟ್ಟಿದ್ದು ಇಪ್ಪತ್ತಾರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಹತ್ತರಲ್ಲಿ. ತಂದೆ ಸಿ ಮುತ್ತಣ್ಣ. ಕೊಡಗು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಇವರು ನಂತರ ಕೊಡಗು Karnataka ರಾಜ್ಯಕ್ಕೆ ಸೇರಿದ ಮೇಲೆ ವಿರಾಜಪೇಟೆ ಕ್ಷೇತ್ರದಿಂದ ಶಾಸಕರಾಗಿ, ಮಂಗಳೂರಿಂದ ಸಂಸದರಾಗಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಹಲವು ಖಾತೆಗಳನ್ನು ನಿಭಾಯಿಸಿದ್ದ ಇವರು ಒರಿಸ್ಸಾ ಹಾಗೂ ಮಧ್ಯಪ್ರದೇಶದ ರಾಜ್ಯಪಾಲರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಕೆ ಕೆ ಶೆಟ್ಟಿ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕೆಮತೂರು ಗ್ರಾಮದವರು. ಹುಟ್ಟಿದ್ದು ಹದಿನೆಂಟು ಏಪ್ರಿಲ್ ಸಾವಿರದ ಒಂಬೈನೂರ ಒಂದರಲ್ಲಿ. ತಂದೆ ಸಂಕಯ್ಯ ಶೆಟ್ಟಿ. ವಿಧಾನ ಪರಿಷತ್ತಿನ ಸಭಾಪತಿಯಾಗಿದ್ದ ಇವರು ಒಮ್ಮೆ ಮಂಗಳೂರು ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಜನಾರ್ದನ ಪೂಜಾರಿ ಇವರು ಮಂಗಳೂರಿನ ಬೋಳೂರಿನವರು. ಹುಟ್ಟಿದ್ದು ಇಪ್ಪತ್ತೇಳು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ. ತಂದೆ ಬಿ ಜೆ ಅಮೀನ್. ಸತತ ನಾಲ್ಕು ಬಾರಿ ಮಂಗಳೂರು ಕ್ಷೇತ್ರದಿಂದ ಆಯ್ಕೆಯಾಗಿದ್ದ ಇವರು ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ರಾಜ್ಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಹಾಗೂ ಎರಡು ಬಾರಿ KPCC ಅಧ್ಯಕ್ಷರಾಗಿ ಹಾಗೂ Congress ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ವಿ ಧನಂಜಯ್ ಕುಮಾರ್ ಇವರು ದಕ್ಷಿಣ ಕನ್ನಡದ ವೇಣೂರಿನವರು. ಹುಟ್ಟಿದ್ದು ನಾಲ್ಕು ಜುಲೈ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ತಂದೆ ಪಿ ಎ ಆಳ್ವ. ಮಂಗಳೂರು ಕ್ಷೇತ್ರದಿಂದ ಸತತ ನಾಲ್ಕು ಬಾರಿ ಆಯ್ಕೆಯಾಗಿ ಕೇಂದ್ರ ಸರ್ಕಾರದಲ್ಲಿ ನಾಗರಿಕ ವಿಮಾನಯಾನ ಹಾಗೂ ಪ್ರವಾಸೋದ್ಯಮ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಡಿ ವಿ ಸದಾನಂದಗೌಡ Karnataka ದ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸರ್ಕಾರದ ರೈಲ್ವೆ, ಕಾನೂನು, ರಾಸಾಯನಿಕ ಹಾಗೂ ರಸಗೊಬ್ಬರ ಸಚಿವರಾಗಿ ಕೆಲಸ ಮಾಡಿರುವ ಇವರು ಒಮ್ಮೆ ಮಂಗಳೂರಿನ ಸಂಸದರು ಕೂಡ ಆಗಿದ್ದಾರೆ. ಎರಡ್ ಸಾವಿರದ ಎಂಟರ ನಂತರ ಮಂಗಳೂರು ಕ್ಷೇತ್ರಕ್ಕೆ ದಕ್ಷಿಣ ಕನ್ನಡ ಕ್ಷೇತ್ರ ಎಂದು ಮರುನಾಮಕರಣ ಮಾಡಲಾಗುತ್ತೆ. ಆಗ ಇಲ್ಲಿ ಸಂಸದರಾಗಿದ್ದು ನಳಿನ್ ಕುಮಾರ್ ಕಟೀಲ್ ರವರು. ಇವರು ಮಂಗಳೂರಿನವರು. ಹುಟ್ಟಿದ್ದು ಏಳು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ. ತಂದೆ ನಿರಂಜನ್ ಶೆಟ್ಟಿ. ದಕ್ಷಿಣ ಕನ್ನಡ ಕ್ಷೇತ್ರ ರಚನೆ ಆದಾಗಿನಿಂದಲೂ ಇಲ್ಲಿನ ಸಂಸದರಾಗಿ ಆಯ್ಕೆ ಆಗುತ್ತಾ ಬಂದಿರುವ ಕಟೀಲ್ ರವರು BJP ಪಕ್ಷದ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಬದಲಿಗೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರವರು ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಪಕ್ಷದಿಂದ ಪದ್ಮರಾಜ್ರವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ ಹದಿನೇಳು ಚುನಾವಣೆಗಳಲ್ಲಿ ಒಂಬತ್ತು ಬಾರಿ Congress ಹಾಗೂ ಎಂಟು ಬಾರಿ BJP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು ಜನಾರ್ದನ ಪೂಜಾರಿ ಹಾಗೂ ಧನಂಜಯ್ ಕುಮಾರ್ ಅವರು. ಇಬ್ಬರು ತಲಾ ನಾಲ್ಕು ಬಾರಿ ಗೆದ್ದಿದ್ದಾರೆ.